ಹಾಯ್ ಅಲ್ವೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ ಇಲ್ಲಿ? ಸಾಹಿತ್ಯ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇರಬಾರ್ದು, ಹೊಟ್ಟೋಗೋಣ ಅಂತ ಹೇಳ್ತಿದ್ದಾಳೆ. ಅದರ ನಡುವೆ ಅನುರಾಧ ಟೀಚರ್ ಎಂಟ್ರಿ ಆಗೋದ್ರ ಜೊತೆಗೆ ಈ ಕಡೆ ಕರ್ಣನ ಹಾವಳಿ ಅಬ್ಬರು ಜಾಸ್ತಿ ಆಗಿದೆ. ತನ್ನ ಅತ್ತೆ ಹತ್ರ ಹೋಗಿದ್ದೆ ನಡೆದದ್ದು ಎಲ್ಲ ಹೇಳ್ಬಿಡ್ತಿದ್ದಾನೆ. ಹಾಗಿದ್ರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ, ಸಾಹಿತ್ಯಗೆ ಇಷ್ಟೆಲ್ಲ ಕಾಟ ಕೊಟ್ಟು ಅವಮಾನ ಮಾಡಿದ ನಟನಿಗೆ ಕೊಡ್ತಕ್ಕಂಥ ಕರ್ಣ ಎಂಥ ಶಿಕ್ಷೆಯನ್ನು ಕೊಡಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾರನ್ನೂ ಕೂಡ ಸುಮ್ಮನೆ ಇರುವುದಿಲ್ಲ ಕಾರಣ, ಸುಮ್ಮನೆ ಬಿಡೋದಿಲ್ಲ ಕಾರಣ. ಅದರಲ್ಲೂ ಕೂಡ ತನ್ನವರ ವಿಷಯಕ್ಕೆ ಬಂದರೆ, ಅದರಲ್ಲೂ ಇತ್ತೀಚೆಗಂತೂ ಸಾಹಿತ್ಯ ವಿಷಯಕ್ಕೆ ಬಂದರೆ ಖಂಡಿತವಾಗ್ಲೂ ಕರ್ಣ ಬಿಡೋಕೆ ಸಾಧ್ಯನಾ? ಕರ್ಣ ಖಂಡಿತ ಬಿಡುವುದಿಲ್ಲ. ವಿಶ್ವನಾಥ್ ಅಂಕಲ್ಗೆ ಯಾವ ಕ್ಷಣದಲ್ಲಿ ಕರ್ಣ ಮಾತು ಕೊಟ್ಟನು ಅದೇ ಕ್ಷಣದಲ್ಲಿ ಕರ್ಣ ಡಿಸೈಡ್ ಮಾಡಿಬಿಟ್ಟ, ಯಾವತ್ತಿಗೂ ಕೂಡ ನಾನೇ ಬೆಂಗಾವಲಾಗಿ ನಿಂತ್ಕೋತೀನಿ, ಸಾಹಿತ್ಯ ಅವ್ರಿಗೆ ಜೀವನದಲ್ಲಿ ಯಾವುದೇ ರೀತಿ ಕೂಡ ತೊಂದರೆ ಬರ್ದಾಗೆ ನೋಡ್ಕೋತೀನಿ ಅಂತ ಹೇಳಿ ಕರ್ಣ ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿದ್ದೆ ತಡ, ಅದೇ ಮಾತಿನ ಪ್ರಕಾರವಾಗಿ ಇಲ್ಲಿ ಕರ್ಣ ನಿಂತ್ಕೊಂಡಿದ್ದಾನೆ. ಇಲ್ಲಿ ಸಾಹಿತ್ಯ ಪರವಾಗಿ ಪ್ರತಿ ಹಂತದಲ್ಲೂ ಪ್ರತಿ ಕಷ್ಟದಲ್ಲೂ ಸಾಹಿತ್ಯಗೆ ನೆರವಾಗಿ ನಿಂತಿದ್ದಾನೆ. ಕಾಲೇಜ್ಗೆ ಹೋಗಲ್ಲ ಅಂತ ಸಾಹಿತ್ಯ ಹೇಳಿದಾಗ್ಲೂ ಕೂಡ ನೀವು ಕಾಲೇಜ್ಗೆ ಹೋಗಲೇಬೇಕು, ಹೋಗೇ ಹೋಗ್ತೀರಾ, ಹೋಗುವ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಹಠಕ್ಕೆ ಬಿದ್ದಂತಹ ಕರ್ಣ ಫೈನಲಿ ಸಾಹಿತ್ಯ ಕಾಲೇಜ್ಗೆ ಒಪ್ಪಿಸಿ ಈ ಕಡೆ ಸಾಹಿತ್ಯ ಕಾಲೇಜ್ಗೆ ಬರುವ ಹಾಗೆ ಕೂಡ ಮಾಡ್ತಾನೆ. ಆದರೆ ಸಾಹಿತ್ಯ ಕಾಲೇಜಿಗೆ ಬರೋದು ಕರ್ಣಂಗೆ ಇಷ್ಟ ಇರಬಹುದು, ಆದರೆ ಅವರ ಮನೇಲಿರ್ತಕ್ಕಂಥ ನಳಿನಾಗಿಷ್ಟ ಇಲ್ವೇ? ಅದೇ ರೀತಿ ಕರ್ಣನ ಅತ್ತೆ ವನಜಾಗೂ ಕೂಡ ಸಾಹಿತ್ಯ ಕಂಡ್ರೆ ಆಗೋದಿಲ್ಲ. ಇಲ್ಲಿ ಸಾಹಿತ್ಯ ಏನು ಮಾಡದೇ ಇದ್ರೂ ಕೂಡ ಅವಳಿಂದನೇ ನನಗೆ ಅವಮಾನ ಆಯಿತು ಅಂತ ಹೇಳಿ ವನಜ ಜಿದ್ದಕ್ಕೆ ಬಿದ್ದಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಸಾಹಿತ್ಯ ಕಾಲೇಜಲ್ಲಿ ಅವಮಾನ ಆಗಿ ಕಾಲೇಜ್ಗೆ ಮುಖ ಕೂಡ ಹಾಕಬಾರ್ದು ಅವಳು, ಆ ರೀತಿ ಮಾಡಬೇಕು ಅಂತ ಹೇಳಿ ನಳಿನ ಜೊತೆ ಸಖತ್ತಾಗಿ ಸೇರಿಕೊಂಡು ಪ್ಲ್ಯಾನ್ ಮಾಡಿದರು. ಅದೇ ಪ್ಲ್ಯಾನ್ ಪ್ರಕಾರ ಎಲ್ಲವೂ ಕೂಡ ಎಕ್ಸಿಕ್ಯೂಟ್ ಆಯಿತು. ಆ ಒಂದು ಘಟನೆ ನಡೆಯೋ ಸಂದರ್ಭದಲ್ಲಿ ಕರ್ಣ ಇಲ್ಲಿ ಇಲ್ದಿರೋ ಹಾಗೆ ಇಲ್ಲಿ ವನಜ ಕರ್ಣನ ಹೇಗೆ ಲಾಕ್ ಮಾಡಬೇಕು ಆ ರೀತಿ ಲಾಕ್ ಮಾಡಿದ್ದು ಕೂಡ ಆಯಿತು. ಹಾಗಾಗಿ ಸಾಹಿತ್ಯಗೆ ಒಂದು ದೊಡ್ಡ ರೀತಿಯಲ್ಲಿ ಅವಮಾನ ಆಗತ್ತೆ. ಸ್ವಯಂವರ, ಸಾಹಿತ್ಯ ಸ್ವಯಂವರ ಅಂತ ಹೇಳಿ ಪೋಸ್ಟರ್ ಅಂಟಿಸಿರ್ತಾರೆ. ಅದರಿಂದಾಗಿ ಸಾಹಿತ್ಯನ ಬಿಟ್ಟು ಬಿಡದೆ ಹುಡುಗರೆಲ್ಲರೂ ಕಾಡ್ತಾರೆ. ನಾನು ಮದುವೆ ಆಗ್ತೀನಿ, ನಾನು ಹಾರ ಹಾಕ್ತೀನಿ, ನನ್ನನ್ನು ಒಪ್ಕೊ, ನೀನು ಚೆನ್ನಾಗಿ ನೋಡ್ಕೋತೀನಿ ಅಂತ. ಅದರಲ್ಲೂ ಇದೆಲ್ಲ ಮುಂದಾಳತ್ವನ ವಹಿಸ್ಕೊಳ್ಳೋದು ನಟ. Because ಯಾವಾಗ ನಟನ್ಗೆ ಸಾಹಿತ್ಯ ಇಂದ ಒಂದು ಬಾರಿ ಅಲ್ಲ ಎರಡು ಮೂರು ಬಾರಿ ಅವಮಾನ ಆಗಿ ಕಪಾಳ ಮೋಕ್ಷ ಮಾಡಿಸ್ಕೊಂಡು ನಟ ಕೂಡ ಡಿಸೈಡ್ ಮಾಡಿಬಿಟ್ಟ ಸಾಹಿತ್ಯಗೆ ಬುದ್ಧಿ ಕಲಿಸ್ಲೇಬೇಕು ಅಂತ. ಹಾಗಾಗಿ ಗ್ರೀಷ್ಮ ಫ್ರೆಂಡ್ ನಟಂಗೆ ಈ ಒಂದು ವಿಷಯನ ಹೇಳ್ತಿದ್ದಾಗೆ ಅವನು ನಾನೇ ಮುಂದೆ ನಿಂತು ಇದೆಲ್ಲವನ್ನ ಕೂಡ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯಗೆ ಸ್ವಯಂವರ ಅಂತ ಹೇಳಿ ಎಲ್ಲ ರೀತಿ ಪ್ಲ್ಯಾನ್ ಮಾಡಿ ಸಾಹಿತ್ಯನ ಹೆದರಿಸಿ ಬೆದರಿಸಿ ಕಾಲೇಜಿಂದ ಓಡಿಸ್ಬಿಟ್ಟ. ಜೊತೆಗೆ ಇದರಿಂದಾಗಿ ಇಲ್ಲಿ ನಟನ ಹವಾ ಜಾಸ್ತಿ ಆಗಿದೆ. ಆದರೆ ಈ ಒಂದು ವಿಷಯ ಕರ್ಣನ ತನಕ ಮುಟ್ಟದ. ಕರ್ಣಂಗೆ ಈ ವಿಷಯ ಗೊತ್ತಾಗ್ತದಾಗೆ ಖಂಡಾಮಂಡಲ ಆಗಿ ರೊಚ್ಚುಗೇಳ್ತಾನೆ ಕರ್ಣ. ಅದರಲ್ಲೂ ಸಾಹಿತ್ಯ ಯಾವುದೇ ಕಾರಣಕ್ಕೂ ಕೂಡ ಕಾಲೇಜ್ಗೆ ಹೋಗೋದಿಲ್ಲ ಅಂದಾಗ ಮನೆಗೆ ಹೋಗಿ ಸಾಹಿತ್ಯನ ಎಳ್ಕೊಂಡು ಸುಪ್ರೀತ್ ಜೊತೆ ಈ ಕಡೆ ಕಾಲೇಜ್ಗೆ ಸಂಚು ಜೊತೆ ಕರ್ಣ ಎಂಟ್ರಿ ಕೊಡ್ತಾನೆ. ಈ ಕಡೆ ಸಾಹಿತ್ಯ ಅಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿ ಇರುವುದಿಲ್ಲ, ನನಗೆ ಯಾರಿಗೂ ಕೂಡ ತೊಂದರೆ ಕೊಡಬೇಕು ಅಂತ ಇಷ್ಟ ಇಲ್ಲ, ನಾನು ಕಾಲೇಜಿಗೆ ಬರುವುದಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತಂದ್ರೆ ಏನು ಮಾತಾಡ್ತಿದ್ರ ನೀವು? ನಿಮಗೆ ಇಷ್ಟೆಲ್ಲ ಅವಮಾನ ಮಾಡಿರೋನ್ನ ಹಾಗೆ ಸುಮ್ಮನೆ ಬಿಡೋಕ್ಕಾಗತ್ತಾ? ನಾನು ಏನು ಮಾಡ್ತೀನಿ ಅಂತ ನೀವು ನೋಡಲೇಬೇಕಲ್ವಾ? ಇನ್ನೆಂದು ಯಾರು ಕೂಡ ನಿಮ್ಮನ್ನು ತಿರುಗಿ ನೋಡೋಕ್ಕೂ ಹೆದರ್ಕೋಬೇಕು ತಲೆ ಎತ್ತು, ಆ ರೀತಿ ಮಾಡ್ತೀನಿ. ಜೊತೆಗೆ ನೀವೇನಾದರೂ ಈ ರೀತಿ ಸುಮ್ಮನೆ ಆಗಿಬಿಟ್ರೆ, ಅವ್ರಿಗೇನೂ ಮಾಡಲಿಲ್ಲ ಅಂದರೆ ಅವ್ರು ಅಂದ್ಕೊಂಡಿದ್ದು ಗೆದ್ದಾಗಲ್ವಾ? ಅದಕ್ಕಾದ್ರೂ ಬುದ್ಧಿ ಕಲಿಸ್ಲೇಬೇಕಲ್ವಾ? ನೀವು ಕಾಲೇಜಿಗೆ ಬಂದೇ ಬರ್ತೀರಾ, ಕಾಲೇಜಲ್ಲೇ ಇರ್ತೀರಾ ಅಂತ ಹೇಳಿ ವಿಶ್ವನಾಥ್ ಸರ್ ರೂಮ್ಗೆ ಹೋಗ್ತಾನೆ ಕರ್ಣ. ವಿಶ್ವನಾಥ್ ಸರಿಂದ ಕೂಡ ಎಲ್ಲ ರೀತಿಯ ಪರ್ಮಿಷನ್ ತಗೋತಾನೆ. 2 ಗಂಟೆ ಟೈಮ್ ಕೊಟ್ಟಿದ್ದಾರೆ ಕರ್ಣಂಗೆ ಎಲ್ಲವನ್ನ ಕೂಡ ಸರಿ ಮಾಡಿ ಯಾರು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ. ಆ 2 ಗಂಟೆಯಲ್ಲಿ ಇಲ್ಲಿ ಕರ್ಣನ ಅಬ್ಬರ ಶುರುವಾಗಿದೆ. ಈ ಕಡೆ ನಟ ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ನಟನ ತಿಥಿ ಅಂತಕ್ಕಂಥದ್ದು ಇಡೀ ಕಾಲೇಜಲ್ಲೆಲ್ಲ ಹಬ್ಬದ ಪಾಂಪ್ಲೆಟ್ಸ್ ಹಂಚ್ತಿದ್ದಾರೆ. ಇದು ನಟನ್ ಕೈ ಸೇರ್ತಿದ್ದಾಗೆ ನಟ ಕೆಂಡಾಮಂಡಲ ಆಗ್ತಾನೆ. ಜಸ್ಟ್ ಇದೆಲ್ಲ ಇನ್ನೂ ಕೂಡ ಅಭಿಬಿ ಬಾಕಿ ಅಂತ ಫ್ರೆಂಡ್ಸು, ಅಣ್ಣ ತಮ್ಮದಿರು, ಕರ್ಣನ ಬ್ರದರ್ಸ್ ಎಲ್ಲ ಕೂಡ ಹೇಳಿ ಚಳಿ ಬಿಡಿಸ್ತಾ ಇದ್ರೆ ಈ ಕಡೆ ನಟ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾನೆ. ಏನು ಅನ್ಕೊಂಡಿದ್ದಾರೆ, ನಾನು ಯಾರು ಅಂತ ಗೊತ್ತಾ ಅವನಿಗೆ ಅಂತ ಅನ್ಕೋತಿದ್ದಾನೆ. ಅದ್ರ ನಡುವೆ ಈ ಕಡೆ ಫ್ರೆಂಡ್ಸ್ ಕೂಡ ಕರ್ಣ ಅಂತೂ ಸುಮ್ಮನೆ ಬಿಡೋದಿಲ್ಲ, ಖಂಡಿತ ನಮ್ಮನ್ನು ಏನಾದರೂ ಮಾಡ್ತಾನೆ, ಅದರಲ್ಲೂ ನಿನ್ನ ಕತೆ ಅಂತೂ ಮುಗೀತು, ಸಾಹಿತ್ಯಗೆ ಅಷ್ಟೆಲ್ಲ ಮಾಡಿದ್ದಾನೆ ಸುಮ್ಮನೆ ಬಿಡ್ತಾನೆ? ವಿಶ್ವನಾಥ್ ಸರ್ ಬರೀ ಕಾಲೇಜಿಂದ ರೆಸ್ಟಿಕೇಟ್ ಮಾಡಿದ್ದಕ್ಕೆ ಅಷ್ಟೆಲ್ಲ ಮಾಡಿದ ಕರ್ಣ ನೀನು ಇಷ್ಟು ಅವಮಾನ ಮಾಡಿದ್ಮೇಲೆ ಖಂಡಿತ ಸುಮ್ಮನೆ ಬಿಡ್ತಾನೆ? ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಕರ್ಣ ಬಿಡೋಕೆ ಸಾಧ್ಯನೇ ಇಲ್ಲ ಅಂತಿದ್ರೆ ಏನು ಅವನ ಬಗ್ಗೆ ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಿದ್ರ, ಇಷ್ಟೊತ್ತು ನನ್ನನ್ನು ಹೀರೋ ಅಂತ ಹೇಳಿ ಅಂತ ನಟ ಕೇಳ್ತಾನೆ. ತದನಂತರ ಇಲ್ಲಿ ಮಡಿಕೆ ಹೊಡೆಯೋದಿದೆ, ಯಾವಾಗಲೂ ಕೂಡ ನಟನೇ ಅದರಲ್ಲಿ ಅಬ್ಬರಿಸೋದು, ಗೆಲ್ಲೋದು. ಈಗಲೂ ಕೂಡ ಫ್ರೆಂಡ್ಸ್ ಮೇಲೆಲ್ಲ ಹತ್ತಿ ಹೊಡೆಯೋಕೆ ಹೋದ್ರೆ ಇಲ್ಲಿ ದುಷ್ಟರನ್ನ ಸಂಹಾರ ಮಾಡೋಕೆ ಶ್ರೀಕೃಷ್ಣನೇ ಬರಬೇಕಾಗಿಲ್ಲ, ಕರ್ಣ ಬಂದ್ರು ಸಾಕು ಅಂತ ಹೇಳಿ ತನ್ನ ತಮ್ಮಂದಿರ ಮೇಲೆ ಎತ್ತಿ ಒಳ್ಳೆ ಚಿರತೆ ಜಿಗದಾಗೆ ಜಿಗರ್ಕೊಂಡಿದ್ದೆ. ಈ ಕಡೆ ಹೋಗಿ ನಟನ್ಗೆ ಒಂದು ಪಂಚ್ ಹಾಕಿ ಕೆಳಗಡೆ ದಬ್ಬಂತ ಬೀಳಿಸಿ ಆ ಮಡಿಕೆನ ಹೊಡೆದು ಅದರಲ್ಲಿರೋ ಆ ಒಂದು ರಸನ ಕುಡಿತಾನೆ ಕರ್ಣ. ಈ ಕಡೆ ಬಿದ್ದ ರಭಸಕ್ಕೆ ಬಿದ್ದಂಥ ಪಂಚ್ಗೆ ನಟನ ಮುಖ ಹಾಗೆ ಬಡದ್ಕೊಂಡ್ಬಿಟ್ಟಿದೆ. ಈ ಕಡೆ ನಟ ಕೆಂಡಾಮಂಡಲ ಆಗ್ಬಿಡ್ತಾನೆ. ಮೊದಲು ಹೋಗಿ ತನ್ನ ಹತ್ರ ಹತ್ರ ಹೋಗಿ ವಿಶ್ವನ ಹೇಳ್ತಿದ್ದಾನೆ. ಅತ್ತ ಕಡೆ ಅನುರಾಧ ಟೀಚರ್ ಕೂಡ ಬರ್ತಾರೆ. ಟೀಚರ್, ನಾನು ಕಾಲೇಜಿಗೆ ಬರೋಕೆ ಇಷ್ಟ ಇಲ್ಲ ಟೀಚರ್, ಏನೇನೋ ಆಗ್ತಿದೆ, ನಂಗೆ ತುಂಬ ಭಯ ಆಗ್ತದೆ, ದಯವಿಟ್ಟು ನೀವೇ ಇದನ್ನೆಲ್ಲ ಸರಿಪಡಿಸಿ ಟೀಚರ್, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನಾನು ಬಂದಿದ್ದೇನಲ್ವಾ, ಗಾಬರಿ ಆಗ್ಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ಸರಿ ಆಯಿತು, ನೀನು ಎಲ್ಲಿರ್ಬೇಡ, ಮನೆಗೆ ಹೋಗುವಂತೆ ಅಂತ ಹೇಳ್ತಾರೆ.
ಏನ್ ಮಾತಾಡ್ತಿದ್ರ ಟೀಚರ್ ನೀವು ಅಂತ ಸುಪ್ರೀತ್ ಕೇಳ್ತಿದ್ರೆ, ಇಲ್ಲಿ ಕರ್ಣ ಎಲ್ವನ ಕೂಡ ಸರಿ ಮಾಡ್ಬೇಕು ಅಂತ ಬಂದಿದ್ದಾನೆ, ಆದ್ರೆ ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ. ಹೌದು, ಕರ್ಣ ಕೂಡ ಎಲ್ಲನೂ ಸರಿ ಮಾಡ್ಬೇಕು ಅಂತ ಬಂದಿದ್ದಾನೆ. ಇವತ್ತು ಇವಳಿಗಾಗಿದ್ದು ನಾಳೆ ಇನ್ನೊಬ್ರಿಗೆ ಆಗ್ಬಾರ್ದು ಅಂತ. ಆದ್ರೆ ಇವಳಿಗೆ ಮನ್ಸಿಲ್ಲ ಅಂದಮೇಲೆ ನಾವ್ ಏನ್ ಫೋರ್ಸ್ ಮಾಡೋಕ್ಕಾಗತ್ತೆ ಅಂತ ಅನುರಾಧ ಟೀಚರ್ ತುಂಬಾ ಉಪಾಯವಾಗಿ, ಸೂಕ್ಷ್ಮವಾಗಿ ಸಾಹಿತ್ಯವಾಗಿ ಪ್ರತಿಯೊಂದನ್ನ ಕೂಡ ಅರ್ಥ ಮಾಡ್ಸೋಕೆ ಮುಂದಾಗ್ತಾರೆ. ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದ ಸಾಹಿತ್ಯ ಅಲ್ಲೇ ಉಳ್ಕೋಬೇಕಾಗತ್ತೆ. ಈ ಕಡೆ ವನಜ ಮಾತ್ರ ಸುಮ್ಮನೆ ಇರೋಕ್ಕಾಗತ್ತಾ? ಕರ್ಣ ಅಬ್ಬರಿಸ್ತಿರೋ ವಿಷಯ ಗೊತ್ತಾಗಿದ್ದೆ ಕಾಲೇಜಿಗೆ ಬಂದಿದ್ದಾರೆ. ಕಾಲೇಜಿಗೆ ಬಂದು ಗ್ರೀಷ್ಮ ಫ್ರೆಂಡ್ ಜೊತೆ ಮಾತಾಡಿ ಸಿಕ್ಕಿಬಿದ್ರು ಯಾವುದೇ ಕಾರಣಕ್ಕೂ ನಮ್ಮ ಹೆಸರು ಆಚೆಗೆ ಬರಬಾರ್ದು ಅಂತ ಡೀಲ್ ಮಾಡ್ತಿದ್ದಾರೆ. ಈ ಕಡೆ ವನಜ ಹೆಸರು ಆಚೆ ಬಂದ್ರೆ ಮುಗೀತು ಕತೆ. ಕರ್ಣನ ಆ ಒಂದು ಹಾವಳಿಗೆ ವನಜ ಕೂಡ ಧೂಳಿಪಟವಾಗ್ಬೇಕಾಗತ್ತೆ. ಯಾಕಂದ್ರೆ ವನಜ ಸಾಹಿತ್ಯ ವಿಷಯಕ್ಕೆ ಹೋಗಿದ್ದಾರೆ ಅಂತ ಗೊತ್ತಾದ್ರೆ ಖಂಡಿತ ಯಾರಿಗೇನಾಗುತ್ತೋ, ವನಜಾಗಂತೂ ಕರ್ಣ ಸಖತ್ತಾಗಿ ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತಾರೆ. ಕರ್ಣನ ಆ ಒಂದು ಸಿಡಿಲಬ್ಬರಕ್ಕೆ ಖಂಡಿತ ವನಜ ಅವ್ರಿಗೆ ಆ ಒಂದು ಸಿಡಿಲನ್ನ ತಡ್ಕೊಳ್ಳೋ ಶಕ್ತಿ ಇಲ್ಲ. ಹಾಗಾಗಿ ಗೊತ್ತಿದೆ ಅವ್ರಿಗೆ ಏನಾಗುತ್ತೆ ಅಂತ. ಅದಕ್ಕೆ ತಮ್ಮ ಹೆಸರು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಬರಬಾರ್ದು ಅಂತ ಕಾಲೇಜ್ಗೆ ವನಜ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಇದು ಯಾವ್ದರ ಸುಳಿವು ಕೂಡ ಇಲ್ಲ. ಇಲ್ಲಿ ಕರ್ಣಗೆ ಹುಲಿ ವೇಷ ಧರಿಸ್ಕೊಂಡಿದ್ದೆ, ಅಬ್ಬರಿಸ್ದ ಹುಲಿ ಕುಣಿತಾನ ಮಾಡ್ತಿದ್ದಾನೆ ಕರ್ಣ. ಅತ್ತ ಕಡೆ ಗಜಗಾಮಿನಿ ಹತ್ರ ಹೋಗಿದ್ದೆ, ಏನಾಯ್ತು ನಿನಗೆ, ನನ್ನ ಅಣ್ಣನ ಮಗನಿಗೆ ಈ ರೀತಿ ಕೈ ಮಾಡ್ತಾನೆ ಅಂದ್ರೆ ಯಾರು ಇರಬೇಕು ಅವನು ಅಂತದ್ದಾಗೆ, ಅಯ್ಯೋ ಅವನ ಸಾಹಿತ್ಯ ಪರವಾಗಿ ಯಾವಾಗಲೂ ಕೂಡ ನಿಂತ್ಕೊಂಡು ಬಂದು ಬ್ಯಾಟಿಂಗ್ ಮಾಡ್ತಿರ್ತಾನೆ. ಜೊತೆಗೆ ಅವತ್ತು ಕೂಡ ಏನೆಲ್ಲ ಮಾಡ್ದ ಗೊತ್ತಾ ಅಂತ ಕರ್ಣ ಮಾಡೋದನ್ನೆಲ್ಲ ಹೇಳ್ತಾನೆ. ಏನ್ ಬೇಕಿದ್ರು ಮಾಡಿರ್ಬೋದು, ಆದ್ರೆ ನೀನು ನನ್ನ ಅಣ್ಣನ ಮಗ, ನಿನ್ನ ಕೈ ಮಾಡೋಕೆ ಅವ್ನಿಗೆ ಎಷ್ಟು ಧೈರ್ಯ ಇದೆ, ನಡೀರಿ ಅಂತ ಹುಡುಗರ್ ಬೆಟಾಲಂ ಜೊತೆ ಗಜಗಾಮಿನಿ ಅವರು ಕಾಲೇಜ್ಗೆ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಯಾರೋ ಅವನು ನನ್ನ ಅಣ್ಣನ ಮಗನ ಮೇಲೆ ಕೈ ಮಾಡ್ದವನು, ಬಾರೋ ಹೊರಗಡೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಕರ್ಣ ಹುಲಿ ಕುಣಿತ ಡ್ಯಾನ್ಸ್ ಮಾಡ್ತಾನೆ, ಎಂಟ್ರಿ ಕೊಡ್ತಾನೆ. ಕರ್ಣನ ನೋಡ್ತಿದ್ದಾಗೆ ಒಂದು ಕ್ಷಣಕ್ಕೆ ಬೆಜ್ಜಿ ಹಾಗೆ ಒಂದು ಹೆಜ್ಜೆ ಹಿಂದೆ ಸರದೇ ಬಿಡ್ತಾರೆ. ಗಜಗಾಮಿನಿ ನೀನಾ ಅಂತ ಹೇಳ್ತಿದ್ದಾರೆ. ಏನೋ ಇವನನ್ನ ಎದುರಾಕೊಂಡಿದ್ಯಾ, ಆ ಸಾಹಿತ್ಯ ತಂಟೆಗೆ ಹೋಗಿದ್ಯಾ, ಏನ್ ಬಂತು ನಿನಗೆ ಅಂತ ಹೇಳಿ ಕೆನ್ನೆಗೆ ರಪ್ಪ ರಪ್ಪ ಅಂತ ನಟನ್ ಕೆನ್ನೆಗೆ ಗಜಗಾಮಿನಿ ಅವರು ಬಾರ್ಸೆ ಬಿಡ್ತಾರೆ. ಈ ಕಡೆ ಸಾಹಿತ್ಯ ತಂಟೆಗೆ ಬಂದದ್ದು ಇವನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ಇವನನ್ನ ತಲೆ ಮೇಲ್ ಮಾಡಿ ಕೆಳಗಡೆ ನೇತಾಕಿ ಕಾಲೇಜ್ ಕಾಂಪೌಂಡಲ್ಲಿ ಅಂತ ಹೇಳಿ ಕರ್ಣ ಹೇಳ್ತಿದ್ದಾಗೆ ಅಣ್ಣ ತಮ್ಮಂದಿರು ಮುಂದೆ ಬಂದ್ರೆ, ದಯವಿಟ್ಟು ಕರ್ಣ ಏನೋ ಗೊತ್ತಿಲ್ಲದೆ ಮಾಡ್ಬಿಡ್ದಾನೆ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳಿ ಗಜಗಾಮಿನಿ ಕೇಳ್ಕೊತಿದ್ದಾರೆ. ಈ ಕಡೆ ನಟನು ಕೂಡ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಕರ್ಣನ್ ಮುಂದೆ ಯಾರು ಕೂಡ ಅಬ್ಬರ್ಸೋಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಇದರಿಂದ ಗೊತ್ತಾಗುತ್ತೆ. ಜೊತೆಗೆ ಮೊದಲು ನೀನು ಮಾಡಿರೋ ತಪ್ಪಿಗೆ ಹೋಗ್ಬಿಟ್ಟು ಸಾಹಿತ್ಯ ಹತ್ರ ಕ್ಷಮೆ ಕೇಳಬೇಕು ಅಂತ ಕರ್ಣ ಹೇಳ್ತಿದ್ದಾಗೆ ಓಡೋಗ್ತಿದ್ದಾನೆ. ಒಂದೇ ಉಸಿರಲ್ಲಿ ಓಡೋಗಿ ಸಾಹಿತ್ಯ ಬಳಿ ಕ್ಷಮೆ ಕೇಳ್ತಿದ್ದಾನೆ ನಟ. ಹಾಗಿದ್ರೆ ಇಷ್ಟು ಮಾತ್ರಕ್ಕೆ ಸುಮ್ಮನೆ ಬಿಡ್ತಾನೆ? ಇದರಿಂದ ಯಾರಿದ್ದಾರೆ ಅಂತ ತಿಳ್ಕೊತಾನೆ ಕರ್ಣ.